Good morning, dear students. Subject Kannada, 5th standard, ಗದ್ಯ ಪಾಠ 3, ನವಿಲು. ಮಕ್ಕಳೇ, ನಾವು ಇಂದಿನ ತರಗತಿಯಲ್ಲಿ ನವಿಲು ಪಾಠದ ಕ್ವಶನ್ ಆನ್ಸರ್ ಬಗ್ಗೆ ತಿಳಿದುಕೊಳ್ಳೋಣ. ಓಕೆ, ಪದಗಳ ಅರ್ಥ, ವರ್ಡ್ ಮೀನಿಂಗ್ಸ್. ಅಲೆ ತೆರೆ, ಕತ್ತು ಕೊರಳು, ಕೊಂಕು ಡೊಂಕು, ಛಾಯೆ ನೆರಳು, ನೆರಳು ಮೀನ್ಸ್ ಪ್ರತಿಬಿಂಬ, ತುರಾಯಿ ಹಕ್ಕಿಗಳ ಜುಟ್ಟು, ನಯನ ಕಣ್ಣು, ಅಕ್ಷಿ ನೇತ್ರ ಐಸ್, ಆವಾಸ ನೆಲೆ ಮನೆ ವಾಸಸ್ಥಳ, ಕಮಾನು ಅರ್ಧಚಂದ್ರಾಕೃತಿಯ ರಚನೆ, ಚಮಕಿಸು ಹೊಳಪು, ಜಿನುಗು ತೊಟ್ಟಿಕ್ಕು, ನರ್ತನ ಕುಣಿತ, ಬಾಧೆ ತೊಂದರೆ ನೋವು ಅಡ್ಡಿ, ಮನೋಹರ ಸುಂದರ, ಮುರಳಿ ಕೊಳಲು, ರಾಷ್ಟ್ರಪಕ್ಷಿ ರಾಷ್ಟ್ರಗೌರವಕ್ಕೆ ಪಾತ್ರವಾದ ಪಕ್ಷಿ, ನ್ಯಾಷನಲ್ ಬರ್ಡ್ ಪಿಕಾಕ್, ವರ್ಣ ಬಣ್ಣ, national bird of peacock. Okay, ಪ್ರಶ್ನೆಗಳು. ಅ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಪ್ರಶ್ನೆ ನಂಬರ್ 1, ನವಿಲಿನ ಕಣ್ಣುಗಳು ಹೇಗೆ ಹೊಳೆಯುತ್ತವೆ? ಉತ್ತರ, ನವಿಲಿನ ಕಣ್ಣುಗಳು ಪಳಪಳ ಎಂದು ಹೊಳೆಯುತ್ತವೆ. ಪಳಪಳ ಮೀನಿಂಗ್ ಶೈನಿಂಗ್ ವಾಗಿ ಹೊಳೆಯುತ್ತವೆ. ನವಿಲು ಯಾವ ರೀತಿ ಕುಣಿಯುತ್ತದೆ? ನವಿಲು ತಕತೈ ಎಂದು ಸುಂದರವಾಗಿ ಕುಣಿಯುತ್ತದೆ. ಪ್ರಶ್ನೆ ನಂಬರ್ 3, ನವಿಲಿಗೆ ಇರುವ ಇತರೆ ಹೆಸರುಗಳು ಯಾವ್ಯಾವು? ನವಿಲಿಗೆ ಮಯೂರ, ಶಿಖಿ, ಸಹಸ್ರಾಕ್ಷ ಎಂಬ ಬೇರೆ ಬೇರೆ ಹೆಸರುಗಳಿವೆ. ಕವಿಗಳು ನವಿಲನ್ನು ಕುರಿತು ಏಕೆ ಕವಿತೆ ರಚಿಸಿದ್ದಾರೆ? ಉತ್ತರ 4, ಕವಿಗಳು ನವಿಲಿನ ರೂಪ ಲಾವಣ್ಯಕ್ಕೆ ಮನಸೋತು ಕವಿತೆ ರಚಿಸಿದ್ದಾರೆ. ಕವಿಗಳು ನವಿಲನ ರೂಪ ಲಾವಣ್ಯಕ್ಕೆ ಮನಸೋತು ಕವಿತೆಗಳನ್ನು ರಚಿಸಿದ್ದಾರೆ. ಪ್ರಶ್ನೆ ನಂಬರ್ 5, ನವಿಲಿಗೆ ಭಾರತದಲ್ಲಿ ಯಾವ ಗೌರವ ಲಭಿಸಿದೆ? ಉತ್ತರ, ನವಿಲಿಗೆ ಭಾರತದಲ್ಲಿ ರಾಷ್ಟ್ರ ಪಕ್ಷಿ, ನ್ಯಾಷನಲ್ ಬರ್ಡ್ ಎಂಬ ಗೌರವ ಲಭಿಸಿದೆ. ಪ್ರಶ್ನೆ ನಂಬರ್ 6, ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಯಾವುದು? ಉತ್ತರ, ನವಿಲಿಗೆ ಸಂಬಂಧಿಸಿದ ನಾಟ್ಯ ಪ್ರಕಾರ ಮಯೂರ ನಾಟ್ಯ.
ನವಿಲುಗರಿ ಯಾರ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ? ಉತ್ತರ, ನವಿಲುಗರಿ ಮುರಳಿ ಮೋಹನ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ. ಮುರಳಿ ಮೋಹನ ಮೀನ್ಸ್ ಕೃಷ್ಣನ ಜುಟ್ಟಿನ ಅಲಂಕಾರವಾಗಿ ಬಳಕೆಯಾಗಿದೆ. ಪ್ರಶ್ನೆ ನಂಬರ್ 8, ನೀಲಿ ಬಣ್ಣದ ನವಿಲುಗಳು ಯಾವ ದೇಶಗಳಲ್ಲಿ ಕಂಡುಬರುತ್ತವೆ? ಉತ್ತರ, ಭಾರತ ಮತ್ತು ಶ್ರೀಲಂಕಾ ದೇಶಗಳಲ್ಲಿ ನೀಲಿ ಬಣ್ಣದ ನವಿಲುಗಳು ಕಂಡು ಬರುತ್ತವೆ. ಪ್ರಶ್ನೆ ನಂಬರ್ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ನವಿಲು ಎಂಥ ಸಂದರ್ಭದಲ್ಲಿ ಕುಣಿಯುತ್ತದೆ? ಉತ್ತರ, ಜುಳು ಜುಳು ಹರಿಯುವ ನದಿ, ಹಚ್ಚ ಹಸಿರಿನ ಮೈದಾನ, ಕರಿಮೋಡದ ಅಲೆಗಳು, ತಣ್ಣನೆಯ ಗಾಳಿ, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು, ಜಿನುಗುವ ಸೋನೆ ಮಳೆ. ಇಂಥ ಸಂದರ್ಭದಲ್ಲಿ ನವಿಲು ಕುಣಿಯುತ್ತದೆ. ಚಿಲ್ಡ್ರನ್, ನವಿಲು ಯಾವ ಸಂದರ್ಭದಲ್ಲಿ ಕುಣಿಯುತ್ತದೆ ಅಂದರೆ ಜುಳು ಜುಳು ಆಗಿ ಹರಿಯುವಂಥ ನದಿ, ರಿವರ್, ಹಚ್ಚ ಹಸಿರಿನ ಮೈದಾನ, ಗ್ರೀನ್ ಫುಲ್ ಆದಂಥ ಒಂದು ಗ್ರೌಂಡ್, ಕರಿಮೋಡದ ಅಲೆಗಳು, ತಣ್ಣನೆಯ ಗಾಳಿ, ಏರ್, ಕೋಲ್ಡ್ ಏರ್, ಆಕಾಶದಲ್ಲಿ ಬಣ್ಣ ಬಣ್ಣದ ಕಾಮನಬಿಲ್ಲು, ಕಲರ್ ಕಲರ್ ರೇನ್ಬೋ, ಸ್ಕೈದಲ್ಲಿ ಕಲರ್ ಕಲರ್ ರೇನ್ಬೋ, ಜಿನುಗುವ ಸೋನೆ ಮಳೆ ಅಂದರೆ rain, one by one rain. ಇಂಥ ಸಂದರ್ಭದಲ್ಲಿ ನವಿಲು ಏನು ಮಾಡ್ತದೆ? ಇಂಥ ಸುಂದರವಾದಂಥ ಸಂದರ್ಭದಲ್ಲಿ ನವಿಲು ಕುಣಿಯಲು ಪ್ರಾರಂಭಿಸುತ್ತದೆ. ಚಿಲ್ಡ್ರನ್, ಓಕೆ. ಪ್ರಶ್ನೆ ನಂಬರ್ 2, ನವಿಲು ಕುಣಿಯುವ ರೀತಿಯನ್ನು ವರ್ಣಿಸಿ. ನವಿಲು ಯಾವ ರೀತಿ ಕುಣಿಯುತ್ತದೆ ಎಂದು ವರ್ಣನೆ ಮಾಡಿ ಅಂತ ಕೇಳಿದ್ದಾರೆ. ಉತ್ತರ, ನವಿಲು ಉದ್ದನೆಯ ಗರಿ ಕೆದರಿಸಿ, ನವಿಲು ತನ್ನ ಗರಿಗಳನ್ನು ಕೆದರಿಸಿ ಅಂದರೆ ಬಿಚ್ಚಿ, ಕತ್ತನ್ನು ಅತ್ತ ಇತ್ತ ತಿರುಗಿಸುತ್ತಾ, ನೆಕ್ಕನ್ನು ಟರ್ನ್ ಮಾಡುತ್ತಾ, ಅದರ ಗರಿಗಳಲ್ಲಿ ಸಾವಿರಾರು ಕಣ್ಣುಗಳು, ಥೌಸಂಡ್ ಆಫ್ ಐಸ್ ಗರಿಗಳಲ್ಲಿ ಅವು ಪಳಪಳ ಹೊಳೆಯುತ್ತವೆ, ಶೈನಿಂಗ್ ಬರುತ್ತವೆ. ಗರಿಯನ್ನು ಬಿಚ್ಚಿ ತಕತೈ ಎಂದು ಡ್ಯಾನ್ಸ್ ಮಾಡುತ್ತೆ, ಕುಣಿಯುತ್ತದೆ. ಪ್ರಶ್ನೆ ನಂಬರ್ 3, ನವಿಲನ್ನು ಗರಿಯ ವಿಶೇಷತೆಗಳೇನು? ನವಿಲಿನ ಗರಿಯ ವಿಶೇಷತೆಗಳೇನು? ಉತ್ತರ, ನವಿಲು ಗರಿಯಲ್ಲಿ ಹೊಳಪುಳ್ಳ ಕಣ್ಣಿದೆ. ಮೇನ್ ವಿಶೇಷತೆ ಏನಂದರೆ ಒಂದನೇ ಪಾಯಿಂಟ್, ಅದರಲ್ಲಿ ನವಿಲು ಗರಿಯಲ್ಲಿ ಹೊಳಪುಳ್ಳಾದಂಥ ಒಂದು ಕಣ್ಣಿದೆ. ಅದು ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಯಾವ ಬಣ್ಣದಿಂದ? ಹಸಿರು ಮಿಶ್ರಿತ ನೀಲಿ ಬಣ್ಣದಿಂದ ಸಿಂಗಾರಗೊಂಡಿದೆ. ಅದರ ಸುತ್ತ ತಾಮ್ರ ಮಿಶ್ರಿತ ಬಂಗಾರ ವರ್ಣದ ಉಂಗುರ ಚಿಮುಕಿಸುತ್ತದೆ. ಇದು ನವಿಲುಗರಿಯ ವಿಶೇಷತೆಗಳು. ಪ್ರಶ್ನೆ ನಂಬರ್ 4, ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುವರು? ಉತ್ತರ, ನವಿಲನ್ನು ಗರಿಯಲ್ಲಿ ಸಾವಿರಾರು ಹೊಳಪುಳ್ಳ ಕಣ್ಣುಗಳಿವೆ. ಆದ್ದರಿಂದ ನವಿಲನ್ನು ಸಾವಿರ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ನವಿಲನ್ನು ಸಹಸ್ರಾಕ್ಷ ಎಂದು ಏಕೆ ಕರೆಯುತ್ತಾರೆ ಅಂದರೆ ನವಿಲುಗರಿಯಲ್ಲಿ ಸಾವಿರಾರು ಹೊಳಪುಳ್ಳ ಥೌಸಂಡ್ ಆಫ್ ಐಸ್, ಆದ್ದರಿಂದ ನವಿಲನ್ನು ಸಾವಿರ ಕಣ್ಣುಗಳುಳ್ಳ ಥೌಸಂಡ್ ಆಫ್ ಐಸ್ ಪಿಕಾಕ್ ಅಂತ ಕಣ್ಣುಳ್ಳ ಸಹಸ್ರಾಕ್ಷ ಎಂದು ಕರೆಯುತ್ತಾರೆ. ಸಹಸ್ರಾಕ್ಷ meaning thousand of eyes. Okay, ಪ್ರಶ್ನೆ ನಂಬರ್ 5, ಗಂಡು ನವಿಲಿನ ವಿಶೇಷತೆ ಏನು? ಉತ್ತರ, ನವಿಲಿನ ಕುಣಿತ ನಯನ ಮನೋಹರ, ಹೆಣ್ಣಿಗಿಲ್ಲದ ರೂಪ ಗಂಡಿಗಿದೆ. ಗಂಡಿನ ಲಕ್ಷಣವೇನೆಂದರೆ ಹೆಣ್ಣಿಗಿಲ್ಲದ ರೂಪ ಗಂಡಿಗಿದೆ. ಇದೇ ಗಂಡು ನವಿಲಿನ ಒಂದು ವಿಶೇಷ. ಓಕೆ, ಪ್ರಶ್ನೆ ನಂಬರ್ 6, ನವಿಲು ವಾಸಿಸುವ ಸ್ಥಳಗಳ್ಯಾವುವು? ನವಿಲು ಜಗತ್ತಿನ ಎಲ್ಲ ಪ್ರದೇಶಗಳಲ್ಲಿ ವಾಸಿಸುತ್ತದೆ. ಭಾರತ ಮತ್ತು ಶ್ರೀಲಂಕಾ, ಜಾವಾ, ಮಯನ್ಮಾರ್ ದೇಶಗಳಲ್ಲಿಯೂ ನವಿಲು ವಾಸ ಮಾಡುತ್ತದೆ. ಹಿಂಡು ಹಿಂಡಾಗಿ ವಾಸಿಸುತ್ತದೆ. ಪ್ರಶ್ನೆ ನಂಬರ್ 7, ನವಿಲನ್ನು ರೈತ ಮಿತ್ರ ಎಂದು ಏಕೆ ಕರೆಯುತ್ತಾರೆ? ನವಿಲು ರೈತ ಮಿತ್ರ, ಬೆಳೆದ ಫಸಲಿಗೆ ಕೀಟ ಬಾಧೆ ತಗಲದಂತೆ ಬೆಳೆಗಳ ರಕ್ಷಣೆ ಮಾಡುತ್ತದೆ, ಕೀಟಗಳನ್ನು ತಿನ್ನುತ್ತದೆ. ಆದ್ದರಿಂದ ನವಿಲನ್ನು ರೈತ ಮಿತ್ರ ಎನ್ನುವರು. ಚಿಲ್ಡ್ರನ್, ನವಿಲು ರೈತ ಮಿತ್ರ, ಫಾರ್ಮರ್ ಫ್ರೆಂಡ್ಸ್. ಯಾಕಂದರೆ ಅದು ರೈತ ಫಾರ್ಮರ್ ಬೆಳೆದಂಥ ಬೆಳೆಗಳಿಗೆ ಕೀಟಗಳು ಹತ್ತಬಾರದೆಂದು ಕೀಟಗಳನ್ನು ತಿಂದು ಬೆಳೆಯನ್ನು ರಕ್ಷಣೆ ಮಾಡುತ್ತದೆ. ಅದಕ್ಕೋಸ್ಕರ ನವಿಲನ್ನು ಏನಂತ ಕರೀತಾರೆ? ರೈತ ಮಿತ್ರ ಎಂದು, ಪಿಕಾಕ್ ಫಾರ್ಮರ್ ಫ್ರೆಂಡ್ ಅಂತ ಕರೆಯುತ್ತಾರೆ. ಈ ಹೊಂದಿಸಿ ಬರೆಯಿರಿ. ರೈತ ಮಿತ್ರ, ತುರಾಯಿ, ಮನೋಹರ, ಆಕಾಶ, ಚುಮುಕಿಸು, ಹೊಳಪು, ನವಿಲು, ಕಾಮನಬಿಲ್ಲು, ಜುಟ್ಟು, ಸುಂದರ. ಏನು ಮಾಡೋದು ಇವನ್ನ ಹೊಂದಿಸಿ ಬರೆಯೋದು. ರೈತ ಮಿತ್ರ ಮೀನ್ಸ್ ನವಿಲು, ತುರಾಯ ಜುಟ್ಟು, ಮನೋಹರ ಸುಂದರ, ಆಕಾಶ ಕಾಮನಬಿಲ್ಲು, ಚುಮುಕಿಸು ಮೀನ್ ಹೊಳಪು. ಓಕೆ, ನೆಕ್ಸ್ಟ್ ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಉತ್ತರಗಳಲ್ಲಿ ಸರಿಯಾದ ಆರಿಸಿ ಬರೆಯಿರಿ. ಪ್ರಶ್ನೆ ನಂಬರ್ 1, ಷಣ್ಮುಖನ ವಾಹನ ನವಿಲು. ನವಿಲು ನೋಡಲು ಎಷ್ಟು ಸುಂದರವೋ ಅಷ್ಟೇ ಶಿಸ್ತಿನ ಸಿಪಾಯಿ, ಡಿಸಿಪ್ಲಿನ್ ಸೋಲ್ಜರ್. ಯಾವುದು? ನವಿಲು. ನವಿಲು ಇರುವ ಪ್ರದೇಶಗಳಲ್ಲಿ ಇವು ಸುಳಿಯಲಾರವು. ಯಾವುವು? ಹಾವುಗಳು, ಸ್ನೇಕ್ ಏನು ಮಾಡ್ತಾವು? ನವಿಲು ಇರುವಂಥ ಪ್ರದೇಶಗಳಲ್ಲಿ ಹತ್ತಿರ ಕೂಡ ಬರುವುದಿಲ್ಲ. ಪ್ರಶ್ನೆ ನಂಬರ್ 4, ನವಿಲಿಗೆ ಹಸಿರು ಛಾಯೆ ಈ ದೇಶಗಳಲ್ಲಿ ಇರುತ್ತದೆ. ಯಾವ ದೇಶಗಳಲ್ಲಿ ನವಿಲಿಗೆ ಹಸಿರು ಬಣ್ಣ ಇರುತ್ತೆ ಅಂದರೆ ಜಾವಾ ಮತ್ತು ಮಯನ್ಮಾರ್ ದೇಶಗಳಲ್ಲಿ ನವಿಲಿಗೆ ಹಸಿರು ಛಾಯೆ ಇರುತ್ತದೆ. ಓಕೆ, ಭಾಷಾ ಅಭ್ಯಾಸ 3, ಭಾಷಾ ಅಭ್ಯಾಸ. ಈ ಪದಗಳನ್ನು ಸ್ವಂತ ವಾಕ್ಯಗಳಲ್ಲಿ ಉಪಯೋಗಿಸಿ ಬರೆಯಿರಿ. ಹಚ್ಚ ಹಸಿರು ಸ್ವಂತ ವಾಕ್ಯ ಅಂದರೆ ಓನ್ ಸೆಂಟೆನ್ಸ್ ಹಾಕಿ ಬರೆಯುವುದು. ಹಚ್ಚ ಹಸಿರು ಮೀನ್ ನಮ್ಮ ನಾಡು ಹಚ್ಚ ಹಸಿರಿನಿಂದ ಕಂಗೊಳಿಸಬೇಕು. ಅಪರಾಧ, ನಾವು ಯಾವುದೇ ಅಪರಾಧ ಮಾಡಬಾರದು. ಸುಂದರ, ನಮ್ಮ ಶಾಲೆ ಅತ್ಯಂತ ಸುಂದರವಾಗಿದೆ. My school is beautiful. ಸಂಕೇತ, ನಮ್ಮ ದೇಶ ಏಕತೆಯ ಸಂಕೇತವಾಗಿದೆ. ಪ್ರಶ್ನೆ ನಂಬರ್ 5, ಮನಸೋಲು ಅಂದರೆ ಮನಸ್ಸು ಕೊಡುವುದು. ನಮ್ಮ ನಾಡಿನ ಸೌಂದರ್ಯಕ್ಕೆ ನಾವು ಪ್ರವಾಸಿಗರು ಮನಸೋತಿದ್ದಾರೆ. ಶಿಸ್ತಿನ ಸಿಪಾಯಿ, ನಾವು ಜೀವನದಲ್ಲಿ ಶಿಸ್ತಿನ ಸಿಪಾಯಿವಾಗಬೇಕು. ಓಕೆ, ಆ ಸಮಾನಾರ್ಥಕ ಪದಗಳನ್ನು ಬರೆಯಿರಿ. ಸಮಾನಾರ್ಥಕ ಪದಗಳ ಮೀನ್ಸ್ ಸಮಾನಾರ್ಥಕ ಅಂದರೆ ಒಂದೇ ಅರ್ಥ ಕೊಡುವಂಥ ಪದಗಳು ಅಂತ. ಆ ಪದಗಳನ್ನು ನಾವು ಸಮಾನಾರ್ಥಕ ಪದಗಳೆಂದು ಕರೆಯುತ್ತೇವೆ. ನೃತ್ಯ, ನರ್ತನ, ಕುಣಿತ. ನಯನ, ಕಣ್ಣು, ನೇತ್ರ. ನವಿಲು, ಮಯೂರ, ಶಿಖಿ, ಸಹಸ್ರಾಕ್ಷ, ಪಿಕಾಕ್. ಈ ಥರ ಅರ್ಥಗಳನ್ನು ನವಿಲುಗೆ ಸಹ ಡಿಫ್ರೆಂಟ್ ಆಫ್ ನೇಮ್ಸ್ಗಳಿವೆ. ಅವೇ ನವಿಲಿನ ಸಮಾನಾರ್ಥಕ ಅರ್ಥಗಳು. ಲಾವಣ್ಯ ಅಂದರೆ ಸೊಗಸು, ವಯ್ಯಾರ. ರೆಕ್ಕೆ ಅಂದರೆ ಗೆರಿ, ಪುಕ್ಕ. ಬಂಗಾರ ಅಂದರೆ ಚಿನ್ನ, ಸ್ವರ್ಣ. ನೆಕ್ಸ್ಟ್, ಅಪೋಸಿಟ್ ವರ್ಡ್ಸ್, ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಹಿಂಸೆ, ಅಹಿಂಸೆ. ಆರಂಭ, ಮುಕ್ತಾಯ. ಹೊಗಳು, ತೆಗಳು. ಶಿಸ್ತು, ಅಶಿಸ್ತು. Okay children, read and write. Okay, thank you.